ದೆಹಲಿಯಲ್ಲಿ ರಾಜ್ಯ ಜಾತಿ ಗಣತಿಯ ಬಗ್ಗೆ ಚರ್ಚೆ ಜೋರಾಗಿದೆ. ಜಾತಿ ಗಣತಿಗೆ ಕೆಲ ಸಮುದಾಯಗಳಿಂದ ಅಸಮಾಧಾನ ಕೂಡ ಹೊರಗಾಗ್ತಿದ್ದಾರೆ. ಅಸಮಾಧಾನಕ್ಕೆ ಕೆಸಿ ವೇಣುಗೋಪಾಲ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜಾತಿ ಗಣತಿಯ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಈಗಾಗಲೇ ಕೆಲ ಅಸಮಾಧಾನಗಳು ಕೂಡ ಹೊರಬಂದಿದೆ. ಈ ಬಗ್ಗೆ ಜಾತಿ ಗಣತಿಯ ಮರು ಸಮೀಕ್ಷೆಗೆ ಒತ್ತಾಯ ಬರ್ತಿದೆ. ಮರು ಸಮೀಕ್ಷೆ ಅನಿವಾರ್ಯ ಎನಿಸಿದ್ರೆ ಸಿಎಂ ತೀರ್ಮಾನಿಸಲಿ, ಸಿಎಂ ಆ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಿ. ನಿಗದಿತ ಸಮಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಆಗಲಿ. ಇದೇ ತಿಂಗಳು 12ಕ್ಕೆ ಸಚಿವ ಸಂಪುಟದ ವಿಶೇಷ ಸಭೆ ಕೂಡ ಇದೆ. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಆ ಮೂಲಕವಾಗಿ ಜಾತಿ ಗಣತಿಗೆ ಯಾವೆಲ್ಲ ಅಸಮಾಧಾನ ಇತ್ತು ಈ ಬಗ್ಗೆ ವೇಣುಗೋಪಾಲ್ ಕೂಡ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೆಸಿ ವೇಣುಗೋಪಾಲ್ ಎಲ್ಲಾದ್ರೂ ಜಾತಿ ಗಣತಿ ಮರು ಸಮೀಕ್ಷೆಗೆ ಒತ್ತಾಯ ಬರ್ತಾ ಇದೆಯಲ್ಲ, ಈ ಬಗ್ಗೆ ಸಿಎಂ ತೀರ್ಮಾನವನ್ನ ಮಾಡಲಿ, ಅನಿವಾರ್ಯ ಆಗಿದ್ದೇ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಆ ಬಗ್ಗೆ ನಿರ್ಧಾರ ತೆಗೆದುಕೊಳ್ತಾರೆ. ಒಂದು ಕಡೆಯಲ್ಲಿ ಈಗಾಗಲೇ ಹೈಕಮಾಂಡ್ ನಾಯಕರ ಭೇಟಿ ಮಾಡ್ತಿದ್ದಾರೆ ದೆಹಲಿಯಲ್ಲಿ, ಅದರ ಜೊತೆಲಿ ಈ ವಿಚಾರವನ್ನು ಕೂಡ ಚರ್ಚೆ ಮಾಡಬಹುದು. ಅದಾದ ಮೇಲೆ ಇದೇ ತಿಂಗಳ 12ಕ್ಕೆ ಸಚಿವ ಸಂಪುಟದ ವಿಶೇಷ ಸಭೆ ಇದೆ. ಆ ಒಂದು ಸಭೆಯಲ್ಲಿ ಎಲ್ಲರ ಸಹಮತದೊಂದಿಗೆ ಯಾವ ತೀರ್ಮಾನಕ್ಕೆ ಬರ್ತಾರೆ? ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ ವಲಯದಲ್ಲೂ ಕೂಡ ಜಾತಿ ಗಣತಿಗೆ ಸಚಿವರು ಶಾಸಕರಿಂದಲೂ ಕೂಡ ಅಸಮಾಧಾನ ಇದೆ. ಸಮುದಾಯವಾರವಾಗಿ ದೊಡ್ಡ ಮಟ್ಟದ ಅಸಮಾಧಾನವನ್ನ ಅತೃಪ್ತರಾಗಿರುವುದನ್ನು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಯಾವ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಮುಖ್ಯಮಂತ್ರಿಗಳು? ವಿಶೇಷ ಸಚಿವ ಸಂಪುಟ ಸಭೆ ಕೂಡ ಇದೆ 12ನೇ ತಾರೀಕು. ಆ ಸಭೆಯಲ್ಲಿ ಈ ಬಗ್ಗೆ ಒಂದು ಗಟ್ಟಿ ನಿರ್ಧಾರವನ್ನ ಮಾಡ್ತಾರಾ? ಆ ಸಂದರ್ಭದಲ್ಲಿ ತಮ್ಮದೇ ಪಕ್ಷದ ಸಚಿವರು ಶಾಸಕರು ಕೂಡ ಏನಾದರೂ ಸಹಮತವನ್ನ ನೀಡ್ತಾರಾ ಇಲ್ವಾ? ಅಸಮಾಧಾನ ಯಾವ ರೀತಿಯಾಗಿ ಭುಗಿಲೇಳುತ್ತೆ? ಮತ್ತೆ ಜಾತಿ ಗಣತಿಯ ವಿಚಾರ ಜಟಾಪಟಿಗೆ ಕಾರಣ ಆಗುತ್ತಾ ಅನ್ನೋ ಪ್ರಶ್ನೆ ಇದೆ. ಒಟ್ನಲ್ಲಿ ಒಂದಿಷ್ಟು ಅಸಮಾಧಾನಕ್ಕೆ ಈಗ ಕೆಸಿ ವೇಣುಗೋಪಾಲ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಒಂದು ಪಕ್ಷ ಏನೀಗಾಗಲೇ ಜಟಾಪಟಿಗೆ ಕಾರಣ ಆಗಿದೆ, ಆ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಒಂದು ತೀರ್ಮಾನ ಮಾಡ್ತಾರೆ. ಸಿದ್ದರಾಮಯ್ಯನವರ ಮೂಲಕವಾಗಿಯೇ ಮತ್ತೆ ಎಲ್ಲಾದರೂ ಮರುಸಮೀಕ್ಷೆ ಆಗಬೇಕು, ಸರಿಯಿಲ್ಲ ಇದು, ಅಸಮಾಧಾನ ಇದೆ, ಅನ್ಸೈಂಟಿಫಿಕ್ ಅನ್ನುವಂಥ ಮಾತುಗಳು ಒಂದ್ ಕಡೆ ಇದೆ, ಸರಿಯಾಗಿ ಸಮೀಕ್ಷೆ ಆಗಿಲ್ಲ, ಮನೆ ಮನೆಗೆ ಬಂದೇ ಇಲ್ಲ, ಹೆಂಗೆ ಇದನ್ನ ಮಾಡ್ತಾರೆ, ಔಟ್ಡೇಟೆಡ್ ಆಗಿಬಿಟ್ಟಿದೆ ಇದು, ಹಳೆಯ ವರದಿ ಇದು, ಲೆಕ್ಕಾಚಾರಗಳು ಅದ್ಲು ಬದಲಾಗಿದೆ ಅನ್ನೋ ಮಾತುಗಳು ರಾಜ್ಯದೆಲ್ಲೆಡೆ ಸುದ್ದಿ ಇದೆ. ಈ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಯಾವ ತೀರ್ಮಾನ ಮಾಡ್ತಾರೆ, ಎಲ್ಲ ಸಿಎಂ ತೀರ್ಮಾನ ಮಾಡ್ತಾರೆ ಅನ್ನೋದಾಗಿ ಹೇಳಿದ್ದಾರೆ. ಬಟ್ ಈಗ ದೆಹಲಿಯಲ್ಲಿ ಜಾತಿ ಗಣತಿ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಿದೆ. ಜಾತಿ ಗಣತಿಗೆ ಕೆಲ ಸಮುದಾಯಗಳಿಂದ ಈಗಾಗಲೇ ಅಸಮಾಧಾನ ಇದೆ, ಅಂಕಿಅಂಶಗಳು ಸರಿ ಇಲ್ಲ, ತಪ್ಪು ತಪ್ಪಾಗಿ ತೋರಿಸ್ತಿದ್ದಾರೆ ಅಂತಿದೆ. ಬಟ್ ಈ ಅಸಮಾಧಾನಕ್ಕೆ ಕೆಸಿ ವೇಣುಗೋಪಾಲ್ ಒಂದಿಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಜಾತಿ ಗಣತಿ ಮರು ಸಮೀಕ್ಷೆಗೆ ಒತ್ತಾಯ ಬರ್ತಾ ಇದೆ, ಜನರು ಮತ್ತೆ ಸಮೀಕ್ಷೆ ಮಾಡಬೇಕಂತಿದ್ದಾರೆ. ಎಲ್ಲಾದ್ರೂ ಮರು ಸಮೀಕ್ಷೆ ಅನಿವಾರ್ಯ ಅನ್ಸಿದ್ರೆ ಸಿಎಂ ಇದಕ್ಕೆ ನಿರ್ಧಾರ ಮಾಡ್ತಾರೆ.
ನಿಗದಿತ ಸಮಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಆಗಲಿ. ಎಲ್ಲಾದ್ರೂ ಮರು ಸಮೀಕ್ಷೆ ಮಾಡೋದಾದ್ರೆ ಒಂದು ಸರಿಯಾದ ಟೈಮ್ ನೋಡಿ. ಇದೇ ತಿಂಗಳ 18ಕ್ಕೆ ಸಚಿವ ಸಂಪುಟದ ವಿಶೇಷ ಸಭೆ ಇದೆ. ಆ ಮೂಲಕವಾಗಿ ಸಿಎಂ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಮಹತ್ವದ ಬದಲಾವಣೆಗಳೇನಾದರೂ ಆಗುತ್ತಾ, ಆ ನಿಟ್ಟಿನಲ್ಲಿ ಸಿಎಂ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಒಟ್ಟಿನಲ್ಲಿ ದೆಹಲಿಯಲ್ಲೂ ಕೂಡ ರಾಜ್ಯ ಜಾತಿ ಗಣತಿಯ ವರದಿಯ ಬಗ್ಗೆ ಚರ್ಚೆಗಳು ಜೋರಾಗ್ತಿದೆ.
Congress party is thinking that whatever Karnataka government has done on caste census, that has to be agreed in principle. But there are some apprehension from some section of the communities and people about the counting of the caste census. Since the caste census was done by the Karnataka government 10 years before, the data has been little bit old. Therefore, we are suggested to the Chief Minister, Congress party suggested to the Chief Minister, do a re-enumeration process within stipulated time, like 60 days, 70 days, 80 days, whatever Chief Minister and government is thinking, do a re-enumeration.